ಚಿತ್ರರಂಗದ ಕಲರ್ಫುಲ್ ಸುದ್ದಿಗಳು ಹಾಗೂ ಇಂಟ್ರೆಸ್ಟಿಂಗ್ ಗಾಸಿಪ್ಗಳನ್ನು ನಿಮ್ಮ ಮುಂದೆ ಇಡುತ್ತಿದ್ದೇವೆ cini-HANI ಕಾರ್ಯಕ್ರಮದಲ್ಲಿ. ನಾನು ಜಾನು. ಬಣ್ಣದ ಕಲರ್ಫುಲ್ ಲೋಕದಲ್ಲಿ ಲೇಟೆಸ್ಟ್ ಸಿನಿಮಾಗಳ ರಣರೋಚಕ ಸುದ್ದಿಗಳ ಅನಾವರಣ. ಹಾಲಿವುಡ್ಡೇ ಇರಲಿ, ಬಾಲಿವುಡ್ಡೇ ಇರಲಿ, ಗಾಂಧಿನಗರವೇ ಇರಲಿ, ಯಾವ ಗಾಸಿಪ್ನೂ ಇಲ್ಲಿ ಮಿಸ್ ಆಗೋದೇ ಇಲ್ಲ. ಸಿನಿಮಾ ಲೋಕದಲ್ಲಿ ಬಣ್ಣ ಹಚ್ಚಿ ಮಿಂಚಬೇಕೆಂಬ ಆಸೆ ಇದೆಯಾ? ಅಣ್ಣವ್ರ ಥರ ಅಭಿನಯಿಸ್ತೀರಾ? ಸಾಹಸ ಸಿಂಹನ ಥರ ಸ್ಟೈಲ್ ಮಾಡ್ತೀರಾ? ಇಲ್ಲ ರೆಬಲ್ ಸ್ಟಾರ್ ಥರ ಡೈಲಾಗ್ ಹೊಡಿತೀರಾ? ಗಾಂಧಿನಗರದ ಮಾಯಾ ಬಜಾರ್ ಬಣ್ಣದ ಲೋಕದಲ್ಲಿ ಬಣ್ಣ ಹಚ್ಚುತ್ತಿದ್ದಾರೆ ಹೊಸ ಹೊಸ ಪ್ರತಿಭೆಗಳು. ಅಣ್ಣವರ ಕಾಲದ ಹಾಗೂ ಈಗಿನ ಕನ್ನಡ ಸಿನಿಮಾ ಇಂಡಸ್ಟ್ರಿಯಲ್ಲಿ ಏನೇನು ಬದಲಾವಣೆ ಆಗ್ತಿದೆ ಗೊತ್ತಾ? ತಪ್ಪದೇ ವೀಕ್ಷಿಸಿ ಗಾಂಧಿನಗರದ ಗಾಸಿಪ್. ಕಂಪ್ಲೀಟ್ ಸುದ್ದಿಗಳು ನಿಮ್ಮ Prajavahiniಯಲ್ಲಿ. ವೀಕ್ಷಿಸಿ ಅತಿ ಶೀಘ್ರದಲ್ಲಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Prajavahini. Prajavahiniಯ ಲೇಟೆಸ್ಟ್ ಅಪ್ಡೇಟ್ಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಫಾಲೋ ಮಾಡಿ. ನೀವಿನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಒತ್ತಿ.